ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರದಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಂಬಳೆಯಲ್ಲಿ ಕಲಾದ್ವಿ ಆಯೋಜಿಸಿದ್ದ ವನಸಿರಿಯ ರಂಗು ಕಾಡಿನ ಮಕ್ಕಳ ಚಿತ್ರಕಥೆ ಶೀರ್ಷಿಕೆಯಡಿಯಲ್ಲಿ ಪಶ್ಚಿಮ ಘಟ್ಟದ ತಪ್ಪಲಿನ ಶಾಲಾ ಮಕ್ಕಳಿಗೆ ಚಿತ್ರಕಲೆಯ ಕಲಿಕೆಯ ಮೂಲಕ ಸೃಜನಶೀಲತೆ ಬೆಳೆಸುವ ಪ್ರಯತ್ನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಕ್ಷಾ ಮೇಡಂ, ಮನು ಸರ್, ತೇಜಸ್, ಶಾಲೆಯ ಮುಖ್ಯ ಶಿಕ್ಷಕರಾದ Satheesha H R, ಶಾಲೆಯ ಶಿಕ್ಷಕರು, ಶಾಲೆಯ ಮಕ್ಕಳು ಮತ್ತು ಅಂಗನವಾಡಿ ಮಕ್ಕಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರತಿ ಮಗುವಿಗೂ ಕೂಡ ಚಿತ್ರಕಲೆಯ ಪುಸ್ತಕ ಮತ್ತು ಸಾಮಗ್ರಿಗಳನ್ನು ವಿತರಿಸಿ ಚಿತ್ರ ಬಿಡಿಸುವ ಕೌಶಲ್ಯವನ್ನು ರಕ್ಷಾ ಮೇಡಮ್ ರವರು ತಿಳಿಸಿದರು. ಇವರ ಜೊತೆಯಲ್ಲಿ ಆಗಮಿಸಿದ್ದ ಶ್ರೀ ಮನು ಸರ್ ರವರು ವೈಲ್ಡ್ ಲೈಫ್ ಫೋಟೋಗ್ರಫಿ ಕುರಿತು ತಿಳಿಸುವುದರ ಜೊತೆ ಉತ್ತಮ ಫೋಟೋಗ್ರಫಿಯನ್ನು ಸೆರೆ ಹಿಡಿದರು.